ಫೋಟೋ ತೆಗಿತಾರೆ.
ಅಲ್ಲ, ಇದು ಇದು ಯಾಕೆ ಇದೇನು ಟೂರಿಸ್ಟ್ ಗಾಡಿಯಾ? ಹಾಂ, ಅಲ್ಲ ಆಂಬುಲೆನ್ಸಾ?
ಅಲ್ಲ ಸರ್, ನಮ್ಮ ದನಿ ದನಿ ಅವ್ರದ್ದು ಸರ್.
ಹೇಳಿ ಹೇಳಿ ಹೇಳಿ, ತೊಂದರೆ ಇಲ್ಲ ಹೇಳಿ.
ನಿಮ್ಗೆ ಪರ್ಮಿಷನ್ ಯಾರು ಕೊಟ್ಟರು ಇದಕ್ಕೆ ಆಂಬುಲೆನ್ಸ್ ಬಾಡಿ?
ನಮ್ದು ಕಷ್ಟ,
ಹಾಂ, ಅಲ್ಲ ಅಲ್ಲ ಪ್ರಶ್ನೆ ಅಲ್ಲ, ನೀವು ಹೇಳ್ಬೇಕಲ್ಲ ನೀವು.
ಅಲ್ಲಿ ನೀ ಹೇಳಬೇಕು, ನೀನು ಟೂರಿಸ್ಟ್ ಗಾಡಿ ಅಲ್ಲ. ಹಾಂ,
ಅಲ್ಲ ತಡಿ, ನಿಮಗೆ ಪರ್ಮಿಷನ್ ಯಾರು ಕೊಟ್ಟರು ಹಾಕ್ಲಿಕ್ಕೆ ಇದರಲ್ಲಿ?
ಪರ್ಮಿಷನ್ ಇಲ್ಲ ನಂದು ಪರಿಸ್ಥಿತಿ.
ಹಾಂ, ಇದು ಇದು ಆಂಬುಲೆನ್ಸಾ, ಇದು ಕಾ ಟೂರಿಸ್ಟ್ ಕಾರ್ ಇದು?
ಟೂರಿಸ್ಟ್ ಕಾರ್ ನಂದು ಇಲ್ಲ, ನಂದು ಸ್ವಲ್ಪ ಕಷ್ಟ ಬೇಡ.
ಹಾಂ, ಯಾಕೆ ಹಾಕಿದ್ರಿ ನೀವು? ಪೊಲೀಸ್ ಕಂಪ್ನಿ ಗಾಡಿ ಸೀಸ್ ಮಾಡಲಾ?
ನಾನು ಅಂದ್ರೆ ಈಗ ಬಂದದ್ದು ಅಷ್ಟೇ ದಿನ ನಾವು ಕೆಲಸಕ್ಕೆ
ಹಾಂ ಹಾಂ ಹೌದು, ಯಾಕೆ ಹಾಕಿದೆ? ಯಾರು ಪರ್ಮಿಷನ್ ಕೊಟ್ಟರು ನಿಮಗೆ ಹಾಕ್ಲಿಕ್ಕೆ?
ಪರ್ಮಿಷನ್
ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು ಹೇಳಿ?
ಇಲ್ಲ, ನಮ್ಗೆ ತಪ್ಪಾಗಿತ್ತು. ಅಂತಂದ್ರೆ ಈಗ ಬಂದ ಅಷ್ಟೇ.
ತಪ್ಪಲ್ಲ, ನೀವು ಇನ್ನು ಮುಂದೆ ಹಾಕ್ಬಾರ್ದು
ಸರ್. ಹಾ, ಹಾಕುದಿಲ್ಲ.
ಅಲ್ಲ
ಫಸ್ಟ್ ಈಗ ಒಂದು ಕಷ್ಟದಲ್ಲಿ
ಸರ್, ನಾವು
ಸರ್. ಇದು ಸರಿ ಅಣ್ಣ,
ಅಲ್ಲ ಅಲ್ಲ, ನೀ ಅಮ್ಮ ನಿಮ್ಮ ಕೈಲಿ ಮಾತಾಡಲ್ಲ, ನಿಮ್ಮ ಕೈಲಿ
ಕಷ್ಟದಲ್ಲಿ
ನಿಮ್ಮ ಮಾತಿಲ್ಲ, ನೀವು ಪೇಪರ್ ಎಲ್ಲ ಉಂಟು.
ಮಾತಾಡಲ್ಲ. ಎಂತಕಂದ್ರೆ ಟೂರಿಸ್ಟ್ ಗಾಡಿಯವ್ರು ಮಾಡೋದು ಹೇಗೆ ಇದೆ ಇದೆ.
ಅಲ್ಲಣ್ಣ,
ಈ ಗಾಡಿಯಲ್ಲಿ ಬಾಡಿ
ಹಾಂ,
ಗಾಡಿ ಅಲ್ಲ ಅಣ್ಣ, ನಮ್ಮ ಅಣ್ಣ ಅಣ್ಣ ಗಾಡಿ ಬೇರೆ ದನಿಯವರು, ನಾನು ಅವ್ರ ಹತ್ರ ರಿಕ್ವೆಸ್ಟ್
ಹಾಕ್ಲಿಕ್ಕಿಲ್ಲ, ನಿಮ್ ದನಿದಲ್ಲ, ನೀವು ನಿಮ್ ಸ್ವಂತ ಗಾಡಿ ಇರಲಿ ಯಾವುದೇ ಇರಲಿ, ಇದರಲ್ಲಿ ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಇಲ್ಲ.
ದಣಿಗೆ ಫೋನ್ ಮಾಡೇ ಐತ್ ನಾವು.
ಅಣ್ಣ. ಈಗ ನಮ್ ಸ್ವಲ್ಪ ಪರಿಸ್ಥಿತಿ ಯಾರು
ಪರ್ಮಿಷನ್ ಯಾರು ಕೊಟ್ರು? ಈಗ ಆರ್ ಟಿ ಕೊಟ್ಟ ಗಾಡಿ ಸೀಸ್ ಮಾಡ್ಲಾ?
ಬೇಡ, ಆಗಲ್ಲ, ನಮ್ದು ಪರಿಸ್ಥಿತಿ ಕೆಟ್ಟ.
ಹಾ, ಅಣ್ಣ ಅಣ್ಣ ಅದಲ್ರಿ ಅಣ್ಣ, ನಿಮ್ಗೆ ನಾನು ಎಂತ ಹೇಳಿಲ್ಲ, ನಿಮ್ಮ ವಿಷಯ ಹೇಳಿಲ್ಲ.
ಈಗ ಬಂದಿದ್ದ
ಇವ್ರಿಗೆ ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು?
ಇಲ್ಲ, ಕೊಡ್ಲಿಲ್ಲ ಅಣ್ಣ, ಪರಿಸ್ಥಿತಿ
ನೀವು ನಿಮ್ಗೆ ಧೈರ್ಯ ಎಷ್ಟು ಇದರಲ್ಲಿ ಹಾಕ್ಲಿಕ್ಕೆ? ನೀವು ನೀವು ಯಾಕೆ ಹಾಕಬಹುದು?
ಹಾಗ
AMBULANCE ಇಲ್ಲಾಗಿತ್ತಲ್ಲಿ
ಸರ್, ಅವರು
ಅಲ್ಲ ಅಣ್ಣ,
ಅಲ್ಲ, ಅವ್ರಿಗೆ ಕೇಳಬೇಡಿ, ಅವ್ರಿಗೆ ಕೇಳಿ, ಅವ್ರಿಗೆ ಕೇಳಿ.
ಜಾಸ್ತಿ ರೇಟ್ ಹೇಳಿದ್ರು.
ರೇಟ್ ಇದು ಪ್ರಶ್ನೆ ಅಲ್ಲ, ಏನು
ಬಾಡಿಗೆ ಜಾಸ್ತಿ ಕೇಳಿದ್ರು ಸರ್.
ಇಲ್ಲಮ್ಮ, ನಿಮ್ದು ನಿಮ್ಮ ಹತ್ರ ನಾವೇನು ಮಾತಾಡೋದು, ನಿಮ್ದೇನು ಕೇಳ್ಬಿಡಿ.
ಏನ್ ಮಾಡ್ತೀರಿ ಈಗ?
ಇಲ್ಲ ಅಣ್ಣ, ಇದು ನನ್ನ ಗಾಡಿ, ನಮ್ಮ ಫ್ಯಾಮಿಲಿ ಅಣ್ಣ, ಅಕ್ಕ ಅಣ್ಣ ಅವರು ಅಮ್ಮ ಎಲ್ಲರ ಒಟ್ಟಿಗೆ ಬಂದದ್ದು.
ಹೌದು, ನೀವು ಗೊತ್ತುಂಟು ಯಾರ್ದು ಗಾಡಿ ಅಂತ ಕಂಡಿ, ಏನ್ ಬಾಡಿಗೆ ಹೊಡಿತಾನ, ಇನ್ನು ಎಷ್ಟು ಮಾಡಿದ ಅಂತ ಗೊತ್ತು ಗೊತ್ತಾಗ್ತದೆ.
ನಾನೇ ಗಾ ಅಣ್ಣ ಈಗ ಬಂದಿದ್ದು ಅಷ್ಟೇ ಅಣ್ಣ ಗಾಡಿ.
ಹಾ, ಗೊತ್ತುಂಟು ಈಗ ಬಂದಿದ್ದ ಗಾಡಿ ಎಲ್ಲಿ ಅಂತ ಕಂಡು ಎಲ್ಲ ಉಂಟು. ನಮ್ಗೆ ಉಡುಪಿಯಿಂದ ಕಾಲ್ ಬಂದಿತ್ತು, ಗೊತ್ತಾಯ್ತಲ್ಲ.
ಹಾ,
ಅಲ್ಲಿ ಗಾಡಿ
ಕೆಟ್ಟಾಗಿ ನಾನು ಬಂದಿದ್ದೇನೆ ಅಷ್ಟೇ.
ನಮ್ಮ ಇನ್ನು ಮತ್ತೆ ಅಣ್ಣ ಅದಕ್ಕೆ
ಈ ಸಾರಿ ಅಲ್ಲ ಅಣ್ಣ, ಯಾವತ್ತೂ ಮಾಡಲ್ಲ. ನಾವು ಈಗ ಬಂದು ಒಂದು ತಿಂಗಳಾದದ್ದು ಅಷ್ಟೇ, ಅದಕ್ಕೋಸ್ಕರ ನಾವು ಹೀಗೆ ಮಾಡಿದ್ದು.
ಅಲ್ಲ, ನಿಂಗೆ ನಂಗೆ ಹೇಳೋದು, ನೀ ಎಷ್ಟು ದಿನ ಆಯ್ತು ಗಾಡಿ ತಗೊಂಡಿದ್ದು?
ನಾನಲ್ಲ ದನಿ ತಗೊಂಡು ಓನ್.
ಹಾ, ಎಷ್ಟು ದಿನ ಆಯ್ತು? ಅವ್ರ ಓನರ್ ಓನರ್ ನಂಬರ್ ನಂಬರ್ ಅಲ್ಲಲ್ಲ, ನಾವು ಹೊಡ್ತೀವಿ. ಅವನು ಇನ್ನು ಮುಂದೆ ಪರ್ಮಿಷನ್ ಯಾರು?
ನಾವು ಏನೋ ಒಂದು
ಇಲ್ಲ ಅಣ್ಣ, ನಾನೇ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದ್ದು.
ಅಲ್ಲ, ರಿಕ್ವೆಸ್ಟ್ ಪ್ರಶ್ನೆ ಅಲ್ರಿ. ಈ ಟೂರಿಸ್ಟ್ ಗಾಡಿಲಿ ಬಾಡಿ ಯಾಕೆ ಹಾಕ್ದಪ್ಪ?
ಅವ್ರು ತಪ್ಪು ಸರ್, ತಪ್ಪಾಯ್ತಾ?
ಬಾಡಿ ಯಾಕೆ ಹಾಕ್ದೆ?
ನಾನೇ ಹೇಳಿದ್ದು ಸರ್, ನಾನು ಹೇಳಿದ್ದು ಸರ್,
ಹಾ, ನಿಂಗೆ ಯಾಕೆ ನಿಂಗೆ ಪರ್ಮಿಟ್ ಬಾಡಿ ಹಾಕ್ಲಿಕ್ಕೆ ಕೊಟ್ಟಿದ್ದಾನೆ ಟ್ಯಾಕ್ಸಿ?
ನಾನೇ ಹೇಳಿದ್ದು ಸರ್.
ನಾನು ದನಿ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು
ನಂಗೆ ದುಡ್ಡಿಲ್ಲ ಅಂತ
ಅಲ್ಲ,
ಕೇಳಿದೆ,
ಹೇಳಿ ನಾನೇ ಹೇಳಿದ್ದೆ ಸರ್.
ದುಡ್ಡಿಂದ ಪ್ರಶ್ನೆ ಅಲ್ಲಮ್ಮ ನಿಮ್ಗೆ.
ಅವರು ಆಂಬುಲೆನ್ಸಿಗೆ ಹದಿನೈದು ಸಾವಿರ ಕೇಳಿದ್ರು ಸರ್.
ಅಲ್ಲಲ್ಲ
ಹಾಗಾಗಿ ನಾವು ಎಂತ ಮಾಡೋದು?
ಅದಕ್ಕೋಸ್ಕರ ಒಂದು ಎಮರ್ಜೆನ್ಸಿ.
ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳ್ಬೇಡಿ.
ಸಾವಿರ
ಅವರ
ಬಾಡಿಗೆ ಸಹ ಕೇಳಿದ
ಬಾಡಿಗೆ ಎಷ್ಟು?
ಹನ್ನೆ ಹನ್ನೆರಡು ಸಾವಿರ ಕೇಳಿ, ಹನ್ನೆರಡುವರೆ ಸಾವಿರಕ್ಕೆ ಬಂದಿದ್ರು ಅವರು.
ಹದಿನೈದು ಸಾವಿರ ಹೇಳಿದ್ದಾರೆ ಸರ್.
ಇದಕ್ಕಿಲ್ಲ
ಸುಳ್ಳು ಹೇಳ್ಬೇಡಿ.
ಏ ತಮ್ಮ, ನಮ್ಗೆ ಗೊತ್ತುಂಟು ಏನ್ ಎಲ್ಲಿಂದ ಬಂದೇನಿ, ಎಲ್ಲಿ ಗಾಡಿಗೆ ಏನ್
ಈಗ ಅಟ್ಕೊಡ್ಲಿಕ್ಕೆ ಹಣ ಬೇಕಲ್ಲ ನಮ್ಗೆ.
ಈಗ ಈ ಗಾಡಿ
ನಮ್ಗೆಲ್ಲ ಗೊತ್ತು. ನಮ್ಗೆ ದಿವಸ ಬಂದಿದ ಇಲ್ಲಿ
ಒಂದು ತಿಂಗಳಾಗಿದೆ ಅಷ್ಟೇ ನಾವು ದುಡಿಯಕ್ಕೆ.
ನಮಗೆ ನಿಮ್ದು ದುಡ್ಡಿನ ಪ್ರಶ್ನೆ ಇಲ್ಲ.
ನೀ ಅದು ಹೇಳ್ಬೇಡ, ಎಲ್ಲಿಂದ ಗಾಡಿ ನಮ್ಮ ಫ್ಯಾಮಿಲಿ ಅಂತ ಹೇಳ್ಬೇಡ ನೀನು, ಅದು ನಮ್ಗೆಲ್ಲ ಗೊತ್ತುಂಟು.
ಅಣ್ಣ ಸತ್ಯ ಅಣ್ಣ, ನಮ್ಮ
ಹಾ,
ಅಣ್ಣ, ಪ್ರದೀಪ್ ಸರ್ನ ಕೇಳಿ ಸರ್.
ಚಿಕ್ಕಣ್ಣ ದೊಡ್ಡಣ್ಣ ಇವರು, ನಮ್ಮ ಅಕ್ಕ ನಮ್ಮ ಅಮ್ಮ ನಾನು ನಮ್ಮ ಅಣ್ಣ ಅಣ್ಣ ತೀರ್ಕೊಂಡು ಬೇರೆಯವ್ರು
ನಾನು ನನ್
ನೀ ಫೋನ್ ಹಚ್ಚು,
ಯಾರಲ್ಲ ಅಣ್ಣ.
ದೊಡ್ಡಣ್ಣ ಅಣ್ಣ, ನನ್ ದೊಡ್ಡಣ್ಣ.
ಫೋನ್ ಹಚ್ಚು, ಓನರ್ ಫೋನ್ ಹಚ್ಚು.
ಎಲ್ಲ ಬ್ಯಾರೆ ನಾವು ಬ್ಯಾರೆ ಮಾತಿಲ್ಲ.
ಬೇರೆ ಯಾರಿಲ್ಲ ಅಣ್ಣ.
ಬರ್ಬೇಕು ಬಾಡಿಯಲ್ಲಿ ಡಿಕ್ಕಿಲಿ ಅದರಲ್ಲಿ ಹಾಕ ಡಿಕ್ಕಿಲಿ ಬರ್ತಿದ್ದಾನೆ ಅವ.
ಹೌದಣ್ಣ, ಅವ್ರು ಹದಿನೈದು ಸಾವಿರ ಕೇಳಿದ್ರಣ್ಣ.
ಈಗ ನಿಮ್ಗೇನು ಇಲ್ವಾ ಬಾಡಿಯಲ್ಲಿ?
ಹೌದಣ್ಣ.
ಬಾಡಿ ನಿಮ್ಮ
ಒಳಗಡೆ ಹಾಕೊಳ್ಳಿಕ್ಕೆ ಜನ ಇದೆ.
ಅಲ್ಲ, ಇದರಲ್ಲಿ ಹಾಕ್ಬಾರ್ದಲ್ಲ, ಇದರಲ್ಲಿ ಹಾಕ್ಬಾರ್ದಲ್ಲ.
ಸುಮಾರು ಇಲ್ಲಿ ಮಾತಾಡ್ತಾರ.
ಹಲೋ, ಅಲ್ಲ, ಟೂರಿಸ್ಟ್ ಗಾಡಿಯಲ್ಲಿ ನಿಮ್ಗೆ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು? ಅಲ್ಲ, ಮನೆಯಲ್ಲಿ ಪ್ರಾಬ್ಲಮ್ ಹೌದಪ್ಪ. ನಿಮ್ಗೆ ಈ ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು? ಇದು ಟೂರಿಸ್ಟ್ ಹೊಡಿತಾರ, ಬಾಡಿ ಹಾಕಿ ಹೊಡಿತಾರ, ಅದು ಹೇಳಿ. ಆ ಗಾಡಿ ಸೀಸ್ ಮಾಡಿಸ್ಲಾ? ಈಗ ಗಾಡಿ ಸೀಸ್ ಮಾಡಿಸ್ಲಾ? ನಮಗೆ ಬೇರೆ ವಿಷಯ ಬೇಡ. ನೀವು ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು ಅದು ಬೇಕು ನಮಗೆ. ಮತ್ತೆ ಮತ್ತೆ ಯಾರು ಯಾರು ವಿಷಯ ಬೇಡ ನಮಗೆ.
ಅಲ್ಲಿ ನೀವು ಹಿಂಗೆ ಮಾಡಿದ್ರೆ ನಾವು ಆಂಬುಲೆನ್ಸ್ನವ್ರು ಏನು ಮಾಡಿ ಟೂರಿಸ್ಟ್ ಪಾಡಿಗೆ ಹೋಗೋಕ್ಕಾಗತ್ತಾ?
ಇಲ್ಲ ಅಣ್ಣ,
ಆಗಲ್ಲಲ್ಲ.
ಇಲ್ಲ,
ಪರಿಸ್ಥಿತಿ ಸ್ವಲ್ಪ ಹಂಗಾಗಿತ್ತು ಅಣ್ಣ.
ಹಾಂ, ಮತ್ತೆ ಇರಲಿ, ನೀವು ಮಾಡಿದ್ದು ನಾವು ಹೇಳಲ್ಲ.
ಯಾವುದು
ಈಗ ಒಂದ್ಸರಿ ಮಾಡಿದ್ರಿ, ಓಕೆ.
ಅವ್ನಿಗೆ ಗೊತ್ತಿಲ್ವಾ ವಿಷಯ? ಅವ್ನಿಗೆ ಗೊತ್ತಿಲ್ವಾ?
ಹಾಂ,
ಟ್ಯಾಕ್ಸಿ ಡ್ರೈವರ್ ಅಲ್ವಾ ಅವ? ಟ್ಯಾಕ್ಸಿ ಡ್ರೈವರ್ ಅಲ್ಲ, ಅವ್ನಿಗೆ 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 ಗೊತ್ತಿಲ್ವಾ ಅಷ್ಟು ಬಾಡಿ ಹಾಕ್ಬೇಕು ಇಲ್ಲ ಅಂತ ಕಂಡು? ಹಾ ಹೇಳಿ, ಗಾಡಿ ಸೀದಾಗಲ್ಲ ಈಗ, ಗಾಡಿ ಸೀದಾಗತ್ತಲ್ಲ ಈಗ.
ಒಂದು ನಾವು ಈಗ ಒಂದು ತಿಂಗಳಾಯ್ತು ಸರ್ ದುಡಿಯೋಕೆ.
ಅದು ನಾನು ನಿಮ್ಮ ಹತ್ರ ಏನೂ ಮಾತಾಡಲ್ಲ ಸರ್, ನಮ್ಗೆ ಡ್ರೈವರ್ ಅಷ್ಟೇ.
ಅವ ಎಣ್ಣೆ ಹೊಡೆದಿದ್ದಾನೆ, ವಾಸನೆ ಬರ್ತಾ ಉಂಟು ಅವನು.
ಇಲ್ಲ ಅಣ್ಣ,
ಅಲ್ಲ ಅಣ್ಣ,
ಇಲ್ಲ, ನಾನಲ್ಲ ಸರ್, ನಾನು
ಇಲ್ಲ ಅಣ್ಣ,
ಅವರು ಹೊಡೆದದ್ದು, ನಾನಲ್ಲ ಅಣ್ಣ.
ನಾನು ನಾನು ಮಾಡಿದ್ದೇನೆ.
ಹೌದಣ್ಣ, ಇವನಿಲ್ಲ.
ಹಾ,
ಬೇಕಿದ್ರೆ ನೀವು ಚೀಟಿ ಹಾಕ್ತೇನೆ.
ನಾವು ಅಲ್ಲ ಅಣ್ಣ, ಗಾಡಿ ಮೇಲೆ ಇರ್ತೀವಿ ನಾವೆಲ್ಲ ಈಗೆಲ್ಲ.
ಸರ ಎಲ್ಲ ಪೂರ
ಪ್ರಾಬ್ಲಮ್ ಇದೆ ಅಪ್ಪ, ಪ್ರಾಬ್ಲಮ್ ಎಲ್ಲ ಕಡೆ ಪ್ರಾಬ್ಲಮ್ ಬರುತ್ತೆ.
ನಾನು
ಟೂರಿಸ್ಟ್ ನಮಗೆ ಬೇಡ, ಅದು ವಿಷಯ ಬೇಡ.
ಮೂವತ್ತೆಂಟು ವರ್ಷ ಸರ್ ಮಗ
ಟೂರಿಸ್ಟ್
ಆಯ್ತಮ್ಮ, ನಿಮ್ಮ.
ತೀರ್ಕೊಂಡ, ಅದಕ್ಕೆ ರೊಕ್ಕದ್ದು ತೊಂದರೆ.
ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು ನಮ್ಗೆ ಅದು?
ಹೀಗೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.